ಧನ್ಯವಾದಗಳು. ಆರನೆಯ ದಿವಸದ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂತಹ ಎಲ್ಲ ಸಾಯಿ ಆಶ್ರಿತರಾದಂತಹ ಆತ್ಮಗಳಿಗೆ ನನ್ನ ನಮನಗಳು. ಇವತ್ತು ಬಹಳ ಮಹತ್ವದ ದಿನ. ಇವತ್ತು ಯಾರೂ ಸ್ವಲ್ಪನೂ ಅಲಕ್ಷ್ಯ ಮಾಡಬೇಡ್ರಿ. ಯಾಕಂದ್ರೆ ಬಾಬಾ ಸಮಾಧಿ ಆಗುವುದು ದಿವಸ ಏನೇನಾಯಿತು ಅನ್ನೋ ಘಟನೆಗಳನ್ನು, ಅನ್ನದಾನ ಕುರಿತು ಕೆಲವೊಂದು ಮಾತುಗಳನ್ನು, ಇವೆರಡು ಘಟನೆಗಳು ಬಹಳ ಮಹತ್ವದ ಇವತ್ತು. ಇವತ್ತು ನೀವು ಯಾರು ಬಂದಿರಿ, ಎಲ್ಲರ್ಕಿನ್ನ ಇವತ್ತು ನೀವು ಬಂದವರು ಬಹಳ ಪುಣ್ಯ ಮಾಡಿರಿ. ಯಾಕಂದ್ರೆ ಇದು ಮತ್ತೆ ನಂಗೆ ಯಾವಾಗ ಕೂಡಿ ಬರ್ತೈತಿ ಗೊತ್ತಿಲ್ಲ. ಯಾಕಂದರೆ ಇದು ಸಮಾಧಿ ದಿವಸ ಆಗುವಂಥ ಘಟನೆಗಳನ್ನು ಕೇಳಿದರೆ ರೋಮಾಂಚನ ಆಗ್ತದೆ. ಇವತ್ತು ಮೂವತ್ತೆಂಟನೇ ಅಧ್ಯಾಯದಿಂದ ಪ್ರಾರಂಭಿಸೋಣ. ಹೇಮಾಡ್ ಪಂತ್ರ ಏನು ಹೇಳ್ತಾರೆ? ಪ್ರತಿ ಯುಗ ಯುಗಗಳಿಗೂ ಕೂಡ ಭಗವಂತ ಒಂದು ಸಾಧನೆಯ ಮಾಡುವಂಥ ಮಾರ್ಗವನ್ನು ಬೋಧಿಸಿದ್ರ ಬೋಧಿಸಿ ಇರ್ತಾನೆ, ನಿಯಮ ನಿಯಮ ಮಾಡಿರ್ತಾನೆ. ಹಾಗೆ ಕೃತಯುಗದೊಳಗೆ ತಪಸ್ಸು ಮಾಡೋದು ಒಂದು ಸಾಧನೆಯ ಅಂಶವಾಗಿತ್ತು. ತ್ರೇತಾಯುಗದೊಳಗೆ ಧ್ಯಾನ, ಜ್ಞಾನ, ದ್ವಾಪರ ಯುಗದೊಳಗೆ ಯಜ್ಞ, ಕೊನೆಯದೊಳಗೆ ಕಲಿಯುಗದೊಳಗೆ ದಾನ. ಈ ದಾನದೊಳಗನೆ ಅನ್ನದಾನ ಬಹಳ ಶ್ರೇಷ್ಠ. ಯಾಕಂದ್ರೆ ನಮ್ಮ ಗಂಗಣ್ಣವ್ರು ಹೇಳ್ತಿದ್ರು, ಇದು ಬಹಳ ಶ್ರೇಷ್ಠವಾದಂಥದ್ದು. ಯಾಕಂದ್ರೆ ಮನುಷ್ಯ ಸಾಕ್ರಿ ಅನ್ನೋದು ಇದು ಕಷ್ಟ ಅಂತ. ನೀವು ಎಂಥದ್ದು ಬೇಕಾದ ದಾನ ಕೊಟ್ರಿ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಅನ್ನದಾನ ಒಂದೇ ಮನುಷ್ಯ ಬಹಳ ಸಂತೃಪ್ತಿ ಆಗ್ತಾನ ಅಂತ ಹೇಳ್ತಿದ್ರು ಗಂಗಣ್ಣರು.
ನಾವು ಬೇರೆದನ್ನು ದಾನ ಮಾಡ್ಬೇಕಾದ್ರೆ ಆ ದಾನ ತೆಗೆದುಕೊಳ್ಳುವಂಥ ವ್ಯಕ್ತಿ ಅದಕ್ಕೆ ಅರ್ಹ ಅದನೋ ಇಲ್ಲೋ ಅನ್ನೋದನ್ನು ನಾವು ವಿಚಾರ ಮಾಡೋದು ಯಾವಾಗಲೂ ಅವಶ್ಯಕತೆ. ಅಪಾತ್ರ ದಾನ ಯಾರಿಗೆ ಬೇಕಾಗಿರುತ್ತಲ್ಲ ಅವರಿಗೆ ಕೊಡಬಾರ್ದು, ಅವ್ರಿಗೆ ದಾನ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಎಲ್ಲ ದಾನಗಳಿಗೂ ಈ ನಿಯಮ ಅಪ್ಲೈ ಆಗ್ತದೆ. ಆದರೆ ಅನ್ನದಾನಕ್ಕೆ ಮಾತ್ರ ಇದು ಅಪ್ಲೈ ಆಗೋದಿಲ್ಲ. ಯಾರಿಗಾದರೂ ನೀವು ಅತಿಥಿಗಳಾಗಲಿ, ಯಾರು ಹಸ್ದವ್ರು ಬರ್ತಾರೆ ನಿಮ್ಮ ಮನೆಗೆ, ಅವ್ರಿಗೆ ಊಟಕ್ಕೆ ಹಾಕ್ರಿ, ಮತ್ತು ನಿಮ್ಮ ಮನೆಗೆ ಯಾರು ಗೆಸ್ಟ್ಗಳು ಬಂದ್ರೆ ಅವ್ರಿಗೆ ಊಟಕ್ಕೆ ಹಾಕ್ರಿ ಅನ್ನೋ ಮಾತನ್ನು ಹೇಳ್ತಾರೆ. ಪ್ರಥಮದೊಳಗೆ ಯಾಕೆ ಈ ಮಾತು ಹೇಳ್ತಾರಂದ್ರೆ, ಇವತ್ತಿನ ದಿವಸ ಬಾಬಾ ಅಲ್ಲಿ ಹೆಂಗೆ ಪ್ರಸಾದ ವ್ಯವಸ್ಥೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ವಿವರಗಳು ಬರ್ತಾವೆ. ಬಾಬಾ ಎರಡು ಹಂಡೆ ಇಟ್ಟಿದ್ರು. ಒಂದು ಹಂಡಿಯೊಳಗೆ ಸುಮಾರು ಐವತ್ತು ಜನಕ್ಕೆ ಆಗುವಷ್ಟು ನೀವು ಅನ್ನವನ್ನು ತಯಾರು ಮಾಡ್ಬೋದು. ಇನ್ನೊಂದ್ರೊಳಗೆ ಒಂದು ನೂರು ಜನ ಬಂದ್ರೂ ತಯಾರು ಮಾಡ್ಬೋದು. ಅವ್ರು ಏನು ಮಾಡ್ತಿದ್ರಂತ, ಮಾರ್ಕೆಟಿಗೆ ಹೋಗಿ ತಾವ ಎಲ್ಲ ತೊಗೊಂಡು ಬರ್ತಿದ್ರು ಸಾಮಾನುಗಳು. ತೊಗೊಂಡು ಬಂದು ತಾವ ನಿಂತು ಸ್ವತಃ ಅಡುಗೆ ಮಾಡ್ತಿದ್ರು. ಭಾಳ ಜನ ಅದಾರ ಅಂತಂದ್ರೆ ಅವತ್ತು ದೊಡ್ಡ ಹಂಡೆದೊಳಗೆ ಮಾಡ್ತಿದ್ರಂತ. ನೀವೆಲ್ಲ ನೋಡಿರಿ, ದ್ವಾರಕಾಮಾಯಿಯೊಳಗೆ ಒಂದು ಒಲಿ ಎಲ್ಲಿತ್ತು ಅನ್ನುವಂಥದ್ದು ಒಂದು ಜಾಗ ಮಾರ್ಕ್ ಮಾಡ್ಯಾರ. ಅದ್ರ ಮುಂದೆನೇ ಒಂದು ಸಣ್ಣ ಕಂಬನೂ ಇಟ್ಟಾರ. ಆ ಒಲಿ ಬಾಬಾ ಉರಿಸ್ತಿದ್ರು. ಏನೇನು ಒಮ್ಮೊಮ್ಮೆ ಪಲಾವ್ ಮಾಡ್ತಿದ್ರು, ಒಮ್ಮೊಮ್ಮೆ ಅಂಬ್ಲಿ ಮಾಡ್ತಿದ್ರಂತ. ಅಗ್ರಿ ಅದು ಕುದೀತಿರ್ಬೇಕಾದ್ರೆ ಅದ್ರೊಳಗೆ ಕೈ ಹಾಕಿ ಅವರು ಕೈ ಆಡಿಸಿದ್ರಂತ. ಇದನ್ನ ನೋಡಿದವ್ರು ಹೇಳ್ತಾರೆ, ಅದ್ರೊಳಗೆ ಬರೀತಾರೆ, ಅವ್ರ ಕೈಗೆ ಏನೂ ಆಗ್ತಿರ್ಲಿಲ್ಲ. ಮತ್ತು ಇದೆಲ್ಲ ಪ್ರಸಾದ ಆದ್ಮ್ಯಾಗ ಮೊದಲು ಇದನ್ನ ತಾತ್ಯಾ ಕೋತೆ ಪಾಟೀಲ್ಗೆ, ಮಾಳಸಾಪತಿಯವ್ರಿಗೆ ಒಂದಿಷ್ಟು ಕೊಟ್ಟು ಆಮ್ಯಾಗ ಎಲ್ಲಾನು ಅವ್ರು ಊಟ ಮಾಡ್ತಿದ್ರು. ಬಾಬಾರ ಹತ್ರ ವಿವಿಧ ವರ್ಗಗಳ ಜನಗಳು ಬರ್ತಿದ್ರು. ಹೀಗಾಗಿ ಅವರು ಸಸ್ಯಾಹಾರ ಮತ್ತು ಮಾಂಸಾಹಾರ ಎಲ್ಲನೂ ಕೂಡ ಕೊಡ್ತಿದ್ರು. ಆದರೆ ಯಾರಿಗೇನೂ ಕೂಡ ನೀವು ಇಂಥದನ್ನು ತಿನ್ಬೇಡ್ರಿ, ಇಂಥದ್ದು ತಿನ್ರಿ ಅಂತ ಒತ್ತಾಯ ಮಾಡ್ತಿದ್ದಿಲ್ಲ. ಅವ್ರು ಎಂಥ ಪವಾಡ ಪುರುಷರಂದ್ರೆ ಅದರ ಕೈ ಹಾಕಿ ತೆಗೆದ್ರೆ ಯಾರು ವೆಜಿಟೇರಿಯನ್ ಇರ್ತಾರ ಅವ್ರಿಗೆ ವೆಜ್ ಅಷ್ಟೇ ಬರ್ಬೇಕು. ಆ ಥರ ಗುರುಗಳು ಕೊಟ್ಟಿದ್ದು ಪ್ರಸಾದ ತಗೊಳ್ಳಿಕ್ಕೆ ಯೋಗ್ಯ ಐತೋ ಇಲ್ಲೋ ಅನ್ನುವಂಥದ್ದನ್ನು ನಾವು ಎಂದೂ ವಿಚಾರ ಮಾಡಬಾರ್ದು ಅನ್ನುವಂಥ ಮಾತನ್ನು ಇಲ್ಲಿ ಬರ್ತೈತೆ. ಎಷ್ಟೋ ಸರ್ತಿ ಬಾಬಾರವರು ತಮ್ಮ ಭಕ್ತರನ್ನ ಪರೀಕ್ಷೆ ಮಾಡ್ತಿದ್ರು. ಏಕಾದಶಿ ದಿವಸನ ಯಾರು ಉಚ್ಚ ಕುಲದವ್ರು ಇರ್ತಾರೆ ಅವ್ರಿಗೆ ಏನರ ನಾನ್ ವೆಜ್ ತೊಗೊಂಡ್ ಬಾ ಅಂತ ಹೇಳೋದು, ಅಥವಾ ಈ ಪಲಾವ್ ಹೆಂಗೈತೆ ನೋಡು ಅಂತ ಹೇಳಿ ಒಂದು ದಾದಾ ಕೇಳ್ಕೊಳ್ಳೋರಿಗೆ ಹೇಳ್ತಾರಂತ. ಏ ಚಲೋ ಐತೆ ಅಂತ ಹೇಳ್ತಾರೆ. ಈ ಮುಟ್ಟೆ ನೋಡಿಲ್ಲ ನೀನು, ಅದು ಹೆಂಗೆ ಹೇಳ್ತೀನಿ ಅಂತ ಒಮ್ಮೊಮ್ಮೆ ಕಾಡಿಸ್ತಿದ್ರು, ಭಕ್ತರಿಗೆ ಚಾಷ್ಟೆ ಮಾಡ್ತಿದ್ರು.